ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ರಂಜನ್. ಈ ದಿನ ನಮ್ಮ ಸ್ನೇಹಿತರಿಂದ ಇವರು ಪರಿಚಯ ಆದರು. ಇವರು ವನ್ಯಜೀವಿ ಸಂರಕ್ಷಕರು, ಉರಗ ತಜ್ಞರು ಹಾಗೂ ಪರಿಸರ ಪ್ರೇಮಿಗಳು. ಈ ದಿನ ಜುಲೈ ಇಪ್ಪತ್ತೊಂಬತ್ತು ವಿಶ್ವ ಹುಲಿಗಳ ದಿನ. ಹುಲಿಗಳ ಮಹತ್ವ ಏನಂತ ಇವರಿಂದ ನಾವು ತಿಳ್ಕೊಳ್ಳೋಣ. ನಮಸ್ಕಾರ ಸರ್, ನಮ್ಮ ಕಾರ್ಯಕ್ರಮಕ್ಕೆ.
ನಮಸ್ಕಾರ. ನನ್ನ ಹೆಸರು ಶ್ರೀಪ್ರಸಾದ್. ನಾನು ತುಮಕೂರು ಜಿಲ್ಲೆ ಶಿರಾನಗರ ವಾಸಿ. ನಾನೊಬ್ಬ ವನ್ಯಜೀವಿ ಸಂರಕ್ಷಕ ಹಾಗೂ ವನ್ಯಜೀವಿಗಳ ಬಗ್ಗೆ ಅಧ್ಯಯನ ಮಾಡ್ತಾ ಇದ್ದೀನಿ. ವನ್ಯಜೀವಿಗಳ ವಿಚಾರವನ್ನು ಸಾರ್ವಜನಿಕವಾಗಿ ಮತ್ತು ಶಾಲಾ ಕಾಲೇಜುಗಳಲ್ಲಿ ಅದ್ರ ಬಗ್ಗೆ ಅರಿವನ್ನು ಮೂಡಿಸ್ತಾ ಬರ್ತಾ ಇದ್ದೀನಿ. ಸುಮಾರು ಹಲವಾರು ವರ್ಷಗಳಿಂದ ಈ ಕಾರ್ಯವನ್ನು ಮಾಡ್ಕೊಂಡು ಬಂದಿದ್ದೀನಿ. ಸೊ ಇವತ್ತು ಯಾಕೆ ಈ ವಿಡಿಯೋ ಮಾಡ್ತಾ ಇದ್ದೀವಿ ಅಂದರೆ, ಇವತ್ತು ದಿನಾಂಕ ಇಪ್ಪತ್ತೊಂಬತ್ತು ಜುಲೈ ಎರಡು ಸಾವಿರದ ಇಪ್ಪತ್ತೈದನೇ ಮಂಗಳವಾರ ದಿನ. ಸೊ ಪ್ರತಿ ವರ್ಷದಂತೆ ಜುಲೈ ಇಪ್ಪತ್ತೊಂಬತ್ತಕ್ಕೆ ವಿಶ್ವ ಹುಲಿಗಳ ದಿನಾಚರಣೆಯನ್ನು ಆಚರಣೆ ಮಾಡ್ತೀವಿ. ಜೊತೆಗೆ ಇವತ್ತು ನಾಗರ ಪಂಚಮಿಯೂ ಹೌದು. ಸೊ ಎರಡು ವಿಚಾರಗಳನ್ನ ಇಟ್ಕೊಂಡು ನಾನು ನಿಮ್ಮ ಬಳಿ ಕೆಲವು ವಿಚಾರಗಳನ್ನ ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ಮೊದಲನೇದು, ವಿಶ್ವ ಹುಲಿಗಳ ದಿನಾಚರಣೆ ಬಗ್ಗೆ ತಿಳ್ಕೊಳ್ಳೋಣ. ಯಾಕೆ ಇವತ್ತು ಇಪ್ಪತ್ತೊಂಬತ್ತಕ್ಕೆ ವಿಶ್ವ ಹುಲಿಗಳ ದಿನಾಚರಣೆ ಆಚರಣೆ ಮಾಡ್ತಾ ಇದ್ದಾರೆ ಅಂದರೆ, ನೋಡಿ, ಎರಡು ಸಾವಿರದ ಹತ್ತರಲ್ಲಿ ರಷ್ಯಾದ ಸೆಂಟ್ ಪೀಟರ್ಸ್ಬರ್ಗ್ನಲ್ಲಿ ನಡೆದಂತಹ ವಿಶ್ವ ಸಮ್ಮೇಳನದಲ್ಲಿ ಎಲ್ಲ ಸಂಘಟಕರು ಮತ್ತು ಅಲ್ಲಿ ಸೇರಿರ್ತಕ್ಕಂಥ ಕಾರ್ಯಕರ್ತರು ಎಲ್ಲರೂ ಸೇರಿಕೊಂಡು ಒಂದು ತೀರ್ಮಾನವನ್ನ ಮಾಡ್ತಾರೆ. ನಾವು ಈಗ ಹುಲಿಗಳ ಸಂರಕ್ಷಣೆ ಮಾಡದಿದ್ದಲ್ಲಿ ಮುಂದಿನ ಪರಿಸ್ಥಿತಿಯಲ್ಲಿ ನಾವು ಹುಲಿಗಳಿಂದ ಆಗಬಹುದಾದ ನಮಗೆ ತೊಂದರೆಯನ್ನ, ಇಂದ ನಾವು ಅನುಭವಿಸ್ಬೇಕಾದಂಥ ತೊಂದರೆಯನ್ನ, ಅಥವಾ ಹುಲಿಗಳಿಲ್ಲ ಅಂದ್ರೆ ನಾವು ಏನನ್ನ ಕಳ್ಕೊತೀವಿ ಅನ್ನೋ ವಿಚಾರವನ್ನ ಅವತ್ತಿನ ದಿನ ಆ, ಎಲ್ಲರೂ ಕೂತು ವಿಚಾರ ಮಾಡಿ ಅವತ್ತಿನ ದಿನ ಅಂದ್ರೆ ಎರಡ್ ಸಾವಿರದ ಹತ್ತು ಜುಲೈ ಇಪ್ಪತ್ತೊಂಬತ್ತರಂದು ವಿಶ್ವ ಹುಲಿಗಳ ದಿನಾಚರಣೆಯ ಮಾಡಬೇಕು ಅಂತ ಹೇಳಿ ಇಡೀ ಪ್ರಪಂಚಾದ್ಯಂತ ವಿಶ್ವ ಹುಲಿ ದಿನಾಚರಣೆಯನ್ನ ಘೋಷಣೆ ಮಾಡಲಾಯಿತು. ಸೊ ಅವತ್ತಿನಿಂದ ಇಲ್ಲಿಯವರೆಗೂ ಜುಲೈ ಇಪ್ಪತ್ತೊಂಬತ್ತರಂದು ವಿಶ್ವ ಹುಲಿಗಳ ದಿನಾಚರಣೆಯನ್ನ ಮಾಡ್ತಾ ಇದ್ದಾರೆ. ಎಸ್, ಕರೆಕ್ಟ್, ವಿಶ್ವ ಹುಲಿಗಳ ದಿನಾಚರಣೆಯನ್ನ ಮಾಡ್ತಾರೆ. ಆದರೆ ಇದಕ್ಕೆ ಮುಖ್ಯವಾದ ಕಾರಣ ನಾವು ಬಹಳ ತಿಳ್ಕೊಬೇಕಾಗಿದ್ದೇನು ಅಂದರೆ, ಸಾವಿರದ ಒಂಬೈನೂರರ ಆಸುಪಾಸಿನಲ್ಲಿ ಇಲ್ಲಿಗೆ ನೂರ ಇಪ್ಪತ್ತೈದು ವರ್ಷಗಳ ಹಿಂದೆ ನಮ್ಮ ಹುಲಿಗಳ ಸಂಖ್ಯೆ ಅಂದರೆ ನಮ್ಮ ಏಷ್ಯಾ ಖಂಡದಲ್ಲಿ ಇದ್ದಂಥ ಹುಲಿಗಳ ಸಂಖ್ಯೆ ಸುಮಾರು ಒಂದು ಲಕ್ಷ ಇರಬಹುದು. ಆದರೆ ಇವತ್ತು ಅವುಗಳ ಸಂಖ್ಯೆ ಕೆಲವೇ ಕೆಲವು ಸಾವಿರಗಳಿಗೆ ಇಳಿದಿವೆ. ಇನ್ನೂ ಕೆಲವು ದೇಶಗಳಲ್ಲಿ ಹುಲಿಗಳ ಜಾತಿ ಅಥವಾ ಹುಲಿಗಳ ನಶಿಸಿ ಹೋಗಿದ್ದಾವೆ. ಇದಕ್ಕೆಲ್ಲ ಕಾರಣ ಮಾನವನು ಮಾಡುತ್ತಿರುವ ಹಸ್ತಕ್ಷೇಪ ಮತ್ತು ಮಾನವರು ಕಾಡಂಚಿನಲ್ಲಿ ಹುಲಿಗಳಿಗೆ ಮಾಡುತ್ತಿರುವ ವಿಷಪ್ರಾಸನ ಮತ್ತು ಬೇಟೆಗಾರಿಕೆ ಮತ್ತು ಅವುಗಳ ಮಾಂಸ ಮತ್ತು ಮೂಳೆಗಳಿಗಿರುವ ಕಳ್ಳ ವ್ಯವಹಾರಗಳು, ಈ ರೀತಿಯಾಗಿ ಹುಲಿಗಳನ್ನ ನಾವು ಕಳ್ಕೊಳ್ತಾ ಬಂದಿದ್ದೀವಿ. ಇದೇ ಸಾವಿರದ ಒಂಬೈನೂರಲ್ಲಿ ಇದ್ದಿದ್ದು ಸಾವಿರದ ಒಂಬೈನೂರ ಎಪ್ಪತ್ತು ಎಪ್ಪತ್ತ ಮೂರರಲ್ಲಿ ನಮ್ಮ ದೇಶದಲ್ಲಿ ಹುಲಿಯ ಯೋಜನೆಯನ್ನ ತರ್ತಾರೆ. ಅವತ್ತಿನ ಅಂದಿನ ಮುಖ್ಯಮಂತ್ರಿಗಳ ಪ್ರಧಾನಮಂತ್ರಿಗಳಾದಂತಹ ಶ್ರೀಮತಿ ಇಂದಿರಾ ಗಾಂಧಿ ಅವರು ನಮ್ಮ ಅರಣ್ಯಾಧಿಕಾರಿಗಳನ್ನ ಕರೆದು ಮತ್ತು ಒಂದು ತಂಡವನ್ನ ಕರೆದು ಹುಲಿಗಳ ಮಹತ್ವವನ್ನ ತಿಳ್ಕೊತಾರೆ. ಅವರು ತಗ ಕೈಗೊಂಡಂತಹ ತೀರ್ಮಾನವೇ ಪ್ರಾಜೆಕ್ಟ್ ಟೈಗರ್. ಏಪ್ರಿಲ್ ಒಂದು ಸಾವಿರದ ಒಂಬೈನೂರ ಎಪ್ಪತ್ತ್ ಮೂರರಲ್ಲಿ ಪ್ರಾಜೆಕ್ಟ್ ಟೈಗರ್ ಅನ್ನ ತರ್ತಾರೆ. ಇದರ ಮೊದಲ ಭಾಗವಾಗಿ ಮೊದಲು ಜಿಮ್ ಕಾರ್ಬೆಟ್ ನ್ಯಾಷನಲ್ ಪಾರ್ಕ್ ಅಲ್ಲಿ ತರ್ತಾರೆ. ಆ ನಂತರ ನಮ್ಮ ಬಂಡೀಪುರ ರಾಷ್ಟ್ರೀಯ ಹುಲಿ ಉದ್ಯಾನವನದಲ್ಲಿ ತಗೊಂಡು ಬರ್ತಾರೆ. ಸೊ ಅಂದಿನ ಸಂಖ್ಯೆ, ಹುಲಿಗಳ ಸಂಖ್ಯೆ ಕೇವಲ ಮೂರಂಕಿಯಲ್ಲಿತ್ತು. ಇಂದು ಸಾವಿರಗಳನ್ನ ದಾಟಿದೆ. ನಾವೆಲ್ಲ ಆಶ್ಚರ್ಯ ಪಡಬೇಕಾದ ಒಂದು ಸಂಗತಿ ಏನು ಅಂದ್ರೆ, ಇಡೀ ಪ್ರಪಂಚದ ಶೇಕಡ ಎಪ್ಪತ್ತೈದರಷ್ಟು ಹುಲಿಗಳ ಸಂಖ್ಯೆ ನಮ್ಮ ದೇಶದಲ್ಲಿ ಇದೆ. ನಾವು ಇದಕ್ಕೆ ಹೆಮ್ಮೆ ಪಡಬೇಕು. ಇದಕ್ಕೆ ನಾವು ನಮ್ಮ ಅರಣ್ಯ ಇಲಾಖೆಗೆ, ಅದರ ನೌಕರರಿಗೆ, ಮುಂಚೂಣಿ ನೌಕರರಿಗೆ, ಈ ಹುಲಿಯ ಸಂರಕ್ಷಣೆಯಲ್ಲಿ ಭಾಗವಹಿಸಿದಂಥ ಪ್ರತಿಯೊಬ್ಬರಿಗೂ ಕೂಡ ನಾವು ಧನ್ಯವಾದಗಳನ್ನ ತಿಳಿಸ್ಬೇಕು. ಯಾಕೆ ಧನ್ಯವಾದಗಳನ್ನ ತಿಳಿಸ್ಬೇಕು ನೋಡಿ, ಯೋಚನೆ ಮಾಡಿ. ಹುಲಿ ಇದ್ರೆ ನಮ್ಗೆ ಕುಡಿಯಕ್ಕೆ ನೀರು ಸಿಗುತ್ತೆ. ಹೇಗೆ ಅಂದ್ರೆ, ಇದು ಪರಿಸರದ ಎಕಾಲಜಿಕಲ್ ಬ್ಯಾಲೆನ್ಸ್ ಅಲ್ಲಿ ಇಂಟರ್ಲಿಂಕ್ಡ್ ಸಿಸ್ಟಮ್. ಟೈಗರ್ನ ನಾವು ಅಂಬ್ರೆಲಾ ಸ್ಪೀಶೀಸ್ ಅಂತೀವಿ. ಈ ಅಂಬ್ರೆಲಾ ಸ್ಪೀಶೀಸ್ ಏನ್ ಮಾಡುತ್ತೆ, ಸಸ್ಯಾಹಾರಿ ಮತ್ತು ಮಾಂಸಾಹಾರಿ ಎರಡೂ ಪ್ರಾಣಿಗಳನ್ನ ಸಮತೋಲನವಾಗಿಡಕ್ಕೆ ಪ್ರಯತ್ನ ಮಾಡುತ್ತೆ. ಈ ಕಡೆ ಸಸ್ಯಾಹಾರಿನೂ ತಿನ್ನುತ್ತೆ, ಈ ಕಡೆ ಮಾಂಸಾಹಾರಿಯನ್ನು ತಿನ್ನುತ್ತೆ. ಸಸ್ಯಾಹಾರಿ ಪ್ರಾಣಿಗಳು ಹೆಚ್ಚಾದಾಗ ಹುಲಿ ಬೇಟೆಯಾಡಿ ಮಾಂಸವನ್ನ ತಿನ್ನುತ್ತೆ. ಮತ್ತೆ ಮಾಂಸಾಹಾರಿ ಪ್ರಾಣಿಗಳು ಲೈಕ್ ಚಿರತೆ ಅಥವಾ ಕರಡಿ, ವೈಲ್ಡ್ ಡಾಗ್ಸ್ ಅಥವಾ ಹೈನಾ, ಕತ್ತೆ ಕಿರ್ಬ ಅಥವಾ ಬೇರೆ ಯಾವುದೇ ಮಾಂಸಾಹಾರಿ ಪ್ರಾಣಿಗಳಾಗಿದ್ರು, ನರಿಗಳಾಗಿರ್ಬೋದು, ಇವುಗಳನ್ನೆಲ್ಲ ಬೇಟೆಯಾಡಿ ಹುಲಿ ತಿನ್ನುತ್ತೆ. ಸೊ ಹಾಗಾಗಿ ಇದು ಎರಡನ್ನೂ ಸಮತೋಲನ ಮಾಡುತ್ತೆ. ಇನ್ನೊಂದು ಬಹಳ ಮುಖ್ಯವಾಗಿ, ಸಸ್ಯಾಹಾರಿ ಪ್ರಾಣಿಗಳೇ ಇರಲಿಲ್ಲ ಅಂದ್ರೆ ಹುಲ್ಲುಗಳ ಸಂಖ್ಯೆ ಯಥೇಚ್ಛವಾಗಿ ಬೆಳೆಯುತ್ತೆ, ಮಾಂಸಾಹಾರಿಗಳಿಗೆ ಆಹಾರ ಸಿಕ್ಕಲ್ಲ. ಆಗ ಮಾಂಸಾಹಾರಿ ಪ್ರಾಣಿಗಳು ಆಹಾರನ ಹುಡ್ಕೊಂಡು ಕಾಡಿನಿಂದ ನಾಡಿಗೆ ಬರ್ಬೇಕಾಗತ್ತೆ. ನಾಡಿಗೆ ಬಂದಾಗ ಗೊತ್ತಲ್ಲ ನಿಮ್ಗೆಲ್ಲ, ಮಾನವ ಮತ್ತು ವನ್ಯಜೀವಿ ಸಂಘರ್ಷ ಆಗ್ತಾ ಇರೋದು ಅದೇನೆ. ಆದ್ರೆ ಇಲ್ಲಿ ಬಹಳ ಮುಖ್ಯವಾಗಿ ಇನ್ನೊಂದೇನು ಅಂದ್ರೆ, ಹುಲಿಗಳು ನಮ್ಮ ರಾಷ್ಟ್ರೀಯ ಪ್ರಾಣಿ ಆದ್ಮೇಲೆ ಅದು ಎಷ್ಟು ಸ್ವಚ್ಛಂದವಾಗಿರತ್ತೆ, ಓಡಾಡುತ್ತೆ. ಹುಲಿಗಳಿಂದ ನಮ್ಗೆ ಕುಡಿಲಿಕ್ಕೆ ನೀರು ಸಿಗುತ್ತೆ ಅಂದ್ರೆ ಹೆಮ್ಮೆ ಪಡ್ಬೇಕಲ್ವಾ ನಾವು. ನೋಡಿ, ಒಂದು ಹುಲಿ ತನ್ನ ಜೀವಿತಾವಧಿಯಲ್ಲಿ ಕೇವಲ ಮೂರರಿಂದ ನಾಲ್ಕು ಬಾರಿ ಮಾತ್ರ ತನ್ನ ವಂಶಾಭಿವೃದ್ಧಿಯನ್ನ ಮಾಡುತ್ತೆ. ಉಳಿದಂತೆ ಅದು ಕಾಡಿನಲ್ಲಿ ಬದುಕೋದು ಕೇವಲ ಒಂದು ಹತ್ತರಿಂದ ಹದಿನೈದು ವರ್ಷ ಮಾತ್ರ. ಆ ಹದಿನೈದು ವರ್ಷದಲ್ಲಿ ಅದಕ್ಕೆ ಯಾವುದೇ ರೋಗ ರುಜಿನಗಳು ಬಂದಿಲ್ಲ ಅಂದ್ರೆ ಒಂದು ಹನ್ ಬದುಕ್ಬೋದು. ಇಲ್ಲ ರೋಗ ರುಜಿನಗಳು ಬಂತು ಅಂದ್ರೆ ಬಹಳ ಬೇಗ ಸತ್ತೋಗುತ್ತೆ. ಮೂರು ವರ್ಷಕ್ಕೊಮ್ಮೆ ತನ್ನ ವಂಶವನ್ನ ಅಭಿವೃದ್ಧಿ ಮಾಡೋ ಈ ಹುಲಿಗಳು ಕೇವಲ ಎರಡರಿಂದ ಐದು ಮರಿಗಳವರೆಗೆ ಹಾಕಬಹುದು. ಅಕಸ್ಮಾತ್ ಎರಡು ಅಥವಾ ಮೂರು ಮರಿಗಳನ್ನು ಹಾಕಬಹುದು. ಇಂಥ ಸಂದರ್ಭದಲ್ಲಿ ಅವುಗಳನ್ನ ಬಹಳ ಜೋಪಾನವಾಗಿ ತಾಯಿ ಹುಲಿ ತನ್ನ ಏನು ಟೆರಿಟರಿಯನ್ನ ಮಾಡ್ಕೊಂಡಿರ್ತದೆ, ಸರಿ ಸುಮಾರು ಒಂದು ಇಪ್ಪತ್ತೈದರಿಂದ ಮೂವತ್ತು ಕಿಲೋಮೀಟರ್, ಆ ಮೂವತ್ತು ಕಿಲೋಮೀಟರ್ ಸುತ್ತಳತೆಯಲ್ಲಿ ಮರಿಗಳನ್ನ ಚೆನ್ನಾಗಿ ಪೋಷಿಸಿ ಅವುಗಳಿಗೆ ಎಲ್ಲ ಆ ಬೇಟೆಗಾರಿಕೆಯನ್ನ, ನೀರು ಕುಡಿಯುವುದನ್ನ, ಮತ್ತೆ ಹೇಗೆ ಎಲ್ಲಿ ವಾಸ ಮಾಡಬೇಕು, ಎಲ್ಲಿರಬೇಕು ಎಂಬುದನ್ನೆಲ್ಲ ತಿಳಿಸ್ಕೊಡುತ್ತೆ. ನಂತರ ಆ ಮರಿಗಳು ಸ್ವಚ್ಛಂದವಾಗಿ ಹೊರಗಡೆ ಓಡಾಡ್ತವೆ. ಅಂತಹ ಸಂದರ್ಭದಲ್ಲಿ ನಮಗೆ ಮಾನವರಿಗೆ ಆ ಬರುವಂತಹ ಸಂದರ್ಭದಲ್ಲಿ ಅಚಾನಕ್ಕಾಗಿ ನಮ್ಮ ಸಾಕು ಪ್ರಾಣಿಯನ್ನ ಅಪ್ಪಿತಪ್ಪಿ ತಿಂದಾಗ ದಯವಿಟ್ಟು ಅವುಗಳಿಗೆ ವಿಷಪ್ರಾಶನ ಮಾಡಬೇಡಿ. ಅವುಗಳು ಇರೋದ್ರಿಂದನೇ ನಾವು ಕುಡಿಲಿಕ್ಕೆ ನೀರು ಸಿಗುತ್ತೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಿ. ಅಪ್ಪಿತಪ್ಪಿ ಆ ಥರ ಏನಾದ್ರೂ ಯಾವುದೇ ಕಾಡು ಪ್ರಾಣಿಗಳಿಂದ ನಿಮ್ಮ ಪ್ರಾಣಿಗಳು, ಸಾಕು ಪ್ರಾಣಿಗಳು ಸತ್ತರೆ ಹತ್ತಿರದ ಅರಣ್ಯ ಇಲಾಖೆಗೆ ಮಾಹಿತಿ ಕೊಡಿ. ತಕ್ಷಣ ಅವರು ನಿಮಗೆ ಏನು ಸಹಾಯ ಮಾಡ್ಲಿಕ್ಕಾಗತ್ತೆ ಆ ಸಹಾಯವನ್ನ ಮಾಡ್ತಾರೆ. ಏನು ಇಲಾಖೆಯ ಒಂದು ಒಡಂಬಡಿಕೆಗಳು ಅಥವಾ ಅವ್ರದ್ದು ಏನು ನಾರ್ಮ್ಸ್ ಇರುತ್ತೆ ಆ ನಾರ್ಮ್ಸ್ ಅಲ್ಲಿ ನಿಮ್ಗೆ ಸಹಾಯ ಮಾಡ್ತಾರೆ. ಜೊತೆಗೆ ಹುಲಿಗಳು ಮತ್ತು ಚಿರತೆಗಳು ಅಥವಾ ಕರಡಿಗಳು, ಜಿಂಕೆಗಳು, ಯಾವುದೇ ಕಾಡು ಪ್ರಾಣಿಗಳಾಗ್ಲಿ ನೋಡಿ, ಕಾಡಲ್ಲಿ ನಾವು ಹೋಗಿ ಅವಕ್ಕೆ ಯಾವ ಮರ ಗಿಡ ಬೆಳೆಸೋದಿಲ್ಲ ಅಥವಾ ಅದಕ್ಕೆ ಯಾವುದು ಸೊಪ್ಪು ಸದೆ ಕೊಡಲ್ಲ, ಅದಕ್ಕೆ ಯಾರು ಆರೋಗ್ಯ ವಿಚಾರಣೆ ಮಾಡ್ಕೊಳ್ಳಲ್ಲ. ಅವು ಸ್ವಚ್ಛಂದವಾಗಿ ಕಾಡಲ್ಲಿರ್ತವೆ, ಸ್ವಚ್ಛಂದವಾಗಿ ಕಾಡನ್ನ ಬೆಳೆಸ್ಕೊತವೆ. ಒಂದು ಹುಲಿ ಚೆನ್ನಾಗಿದೆ ಅಂದ್ರೆ ಆ ಕಾಡಿನಲ್ಲಿ ಮಳೆ ಚೆನ್ನಾಗಾಗತ್ತೆ. ಮಳೆ ಚೆನ್ನಾಗಾದ್ರೆ ನದಿ ಮೂಲಗಳು ಚೆನ್ನಾಗಿ ಉತ್ಪತ್ತಿ ಆಗ್ತವೆ. ಆ ನದಿಯಲ್ಲಿ ನದಿಯ ಮೂಲದಿಂದ ನೀರು ಬರುವಂತ ನೀರು ಹಳ್ಳ ಕೊಳ್ಳಗಳನ್ನ ಸೇರಿಕೊಂಡು ಯಾವುದೋ ಭಾಗದಲ್ಲಿ ಕುಡಿಲಿಕ್ಕೆ ನೀರಿಲ್ಲದೆ ಇರುವಂತ ಗ್ರಾಮಗಳಿಗೆ ನೀರು ಸಿಗ್ಲಿಕ್ಕೆ ಅನುಕೂಲ ಮಾಡ್ಕೊಡುತ್ತೆ. ನಮ್ಗೆ ಕುಡಿಯೋ ನೀರೇ ಸಿಕ್ಕಲ್ಲ ಅಂದ್ರೆ, ಹುಲಿ ಇಲ್ಲ ಅಂದ್ರೆ ಕುಡಿಯಕ್ ನೀರಿಲ್ಲ. ಯೋಚನೆ ಮಾಡಿ ನಾವು ಹೇಗ್ ಬದುಕ್ಬೇಕು? ದುಡ್ಡು ಕೊಟ್ಟು ನೀರ್ ಕೊಂಡ್ಕೊಳ್ಳೋದು ಎಷ್ಟು ದಿನ ಕೊಂಡ್ಕೋತೀವಿ? ನೈಸರ್ಗಿಕವಾಗಿ ಬರುವಂತ ನೀರು ಅದೇ ಮಳೆ ಬಿದ್ದಾಗ ಭೂಮಿಯ ಒಳಗಡೆ ಹಿಡಿದಿಟ್ಕೊಳ್ಳುವಂಥದ್ದು ಹುಲ್ಲುಗಾವಲು ಪ್ರದೇಶ ಇರಬೇಕು. ಹುಲ್ಲುಗಾವಲು ಎಲ್ಲಿದೆ? ಕಾಡಲ್ಲಿ ಸರಿಸಿರುವ ಸಮತೋಲನವಾಗಿ ಇಟ್ಕೊಂಡಾಗ ಬಿದ್ದಂತ ಮಳೆ ಕಾಡಿನ ಮರಗಳ ಮೇಲೆ ಬೀಳುತ್ತೆ, ಮಳೆಯಿಂದ ಭೂಮಿಯಲ್ಲಿ ನೀರು ಹೋಗುತ್ತೆ. ಆ ಭೂಮಿಯಲ್ಲಿ ಇರ್ತಕ್ಕಂಥ ಹುಲ್ಲುಗಳಿಂದ ಬೇರುಗಳ ಮುಖಾಂತರ ಭೂಮಿಯ ಒಳಗೋಗುತ್ತೆ. ಭೂಮಿಯ ಒಳಗಡೆಗೆ ಹೋಗಿ ಫಿಲ್ಟರ್ ಆಗಿ ಮೂರರಿಂದ ನಾಲ್ಕು ಲೇಯರ್ ಫಿಲ್ಟರ್ ಆಗಿ ನೀರು ಶೇಖರಣೆಯಾಗಿ ಈ ಗ್ರಾವಿಟೇಷನಲ್ ವಾಟರ್ ಅಂತ ಹೇಳ್ತೀವಿ, ಅಂಡರ್ ಗ್ರೌಂಡ್ ವಾಟರ್ಗಳು ಹೆಚ್ಚಾಗತ್ತೆ. ಅಂಡರ್ ಗ್ರೌಂಡ್ ವಾಟರ್ಗಳು ಹೆಚ್ಚಾದಾಗ ನಮಗೆ ಕುಡಿಯೋಕ್ಕೆ ನೀರು ಸಿಗುತ್ತೆ. This is how it is. So ನಾನು ಹೇಳೋದಿಷ್ಟೇ, ಎಲ್ಲರೂ ವನ್ಯಜೀವಿ ಸಂರಕ್ಷಣೆಯನ್ನ ಮಾಡೋಣ. ಪರಿಸರ ಸಂರಕ್ಷಣೆ ನಮ್ಮೆಲ್ಲರ ಹೊಣೆ, ಪರಿಸರ ವನ್ಯಜೀವಿಗಳ ರಕ್ಷಣೆ ನಮ್ಮೆಲ್ಲರ ಹೊಣೆ. ವನ್ಯಜೀವಿಗಳಿದ್ದರೆ ನಾವಿರ್ತೀವಿ, ವನ್ಯಜೀವಿಗಳಿಲ್ಲ ಅಂದರೆ ನಾವಿಲ್ಲ. ಇದನ್ನ ಅರ್ಥ ಮಾಡ್ಕೊಳ್ಳಿ. ಎಲ್ಲರಿಗೂ ವಿಶ್ವ ಹುಲಿಗಳ ದಿನಾಚರಣೆ ಪ್ರಯುಕ್ತ ಶುಭಾಶಯಗಳು, ಧನ್ಯವಾದಗಳು.
ಸ್ನೇಹಿತರೆ, ಹುಲಿಗಳ ಮಹತ್ವದ ಬಗ್ಗೆ ತಿಳಿಸ್ಕೊಟ್ಟಂತಹ ಸಿರಿಪ್ರಸಾದ್ ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳು.
ಧನ್ಯವಾದ.